ಕದ್ದಿದ್ದ ದೇವರನ್ನ ಬಿಸಾಡಿ ಹೋದ ಖದೀಮರು. ದಾವಣಗೆರೆ ನಗರದ ಹಳೆ ಕುಂದುವಾಡದಲ್ಲಿ ಒಂದು ವಾರದ ಹಿಂದೆ ಹಲಿ ದೇವರನ್ನ ದುರುಳರು ಮಸೀದಿ ಬಾಗಿಲಿ ಹೊಡೆದು ಕಳ್ಳತನವನ್ನ ಮಾಡಿದ್ದಾರೆ. ಇಂದು ರಸ್ತೆ ಬದಿಯಲ್ಲಿ ಬಿಸಾಡಿ ಹೋಗಿದ್ದಾರೆ. ಕಳ್ಳರು ಸಂಶಯ ಬಾರದಂತೆ ದೇವರ ಮೇಲೆ ಖಾರದ ಪುಡಿ ಚೆಲ್ಲಿದ್ದು ಸುದ್ದಿ ಆಗುತ್ತಿದ್ದಂತೆ ಹೆದರಿ ದೇವರನ್ನ ಬಿಟ್ಟು ಹೋಗಿದ್ದಾರೆ ಎಂದು ತಿಳಿದು ಬರುತ್ತಿದೆ. ಇದೇ ಸಂದರ್ಭದಲ್ಲಿ ಮಾತನಾಡಿದ ಗ್ರಾಮಸ್ಥರು, ಹಲವು ಪವಾಡಗಳಿಗೆ ಸಾಕ್ಷಿಯಾದ ದೇವರನ್ನೇ ಕದ್ದು ವಾಪಸ್ ಬಿಸಾಡಿ ಹೋದ ಕದೀಮರನ್ನ ಬಿಡಬೇಡಿ ಎಂದು ಪೊಲೀಸರಿಗೆ ಮನವಿ ಮಾಡಿದರು. ಸ್ಥಳಕ್ಕೆ ವಿದ್ಯಾನಗರ ಪೊಲೀಸ್ ಠಾಣೆ ಪೊಲೀಸರ ಭೇಟಿ ನೀಡಿ ಪರಿಶೀಲಿಸಿದರು.
ಈಗ ಒಂದು 3-4 ದಿವಸದಿಂದ ದೇವ್ರ ಕಳ್ಳತನ ಆಗಿದಾವೆ ಅಂತೇಳಿ ನಾವು ಕಂಪ್ಲೇಂಟ್ ಕೊಟ್ಟು ಪೊಲೀಸ್ನವರು ಮೀಡಿಯಾದವರು ಎಲ್ಲ ಬಂದು ಇದನ್ನು ಮಾಡೋಗಿದ್ರು. ಅದನ್ನು ನೋಡ್ಕೊಂಡು ಸುಮ್ಮನೆ ಇರಬೇಕಾಗಿತ್ತು. ನಂತರ ನಾವು ನಮ್ಮ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ದೇವರನ್ನು ಹೊರಡಿಸಿದಾಗ ನಿನ್ನ 2-3 ದಿವಸದಲ್ಲಿ ನಿಮ್ಮ ದೇವ್ರು ಸಿಗ್ತೈತಿ, ಹಬ್ಬ ಮಾಡಿರಿ ಅಂತ ಒಂದು ಗ್ಯಾರಂಟಿ ಕೊಟ್ಟಿತ್ತು. ಅದೇ ಪ್ರಕಾರ ಈಗ ದೇವ್ರು ಹೇಳಿ 2 ದಿವಸ ಆಗಿಲ್ಲ, ಈಗ ಕಿಡಿಗೇಡಿಗಳು ಅಲ್ಲಿ ಕದ್ದಂಥ ದೇವರನ್ನು ಇಲ್ಲಿ ತಂದಾಕಿ ಅದ್ರಾಗ ಬೆರಳಚ್ಚು ಏನು ಸಿಗಬಾರ್ದು ಅನ್ನೋ ಉದ್ದೇಶದಿಂದ ಮೇಲೆ ಖಾರಪುಡಿ ಹಾಕಿ ಇದು ರೋಡಿನ ಸೈಡ್ ಬದಿಯಲ್ಲೇ ಹಿಂಗೆ ಬಿಸಾಡಿ ಹೋಗಿದ್ದಾರೆ.
ಹಾಂ, ಹಿಂದೆ ಏನಾಗಿತ್ತು ಇದು? ದೇವ್ರ ಕಳ್ತನ ಆಗಿತ್ತು ಅನ್ನೋದು ಒಂದು ಇತ್ತು, ಈಗ ಸಿಕ್ಕಿದೆ. ಈಗ ಹಬ್ಬ ಯಾವಾಗ ಏನು?
ಈಗ ಹಬ್ಬ ಅದ್ರ ಮಾಮೂಲಿ ಟೈಮ್ಗೆಲ್ಲ ಗುದ್ಲಿನ ಹಾಕ್ಸಿದೇವು ನಾವು. ಹನುಮಂತ ದೇವ್ರು ಹೇಳೇ ತಿನ್ನಕ್ಕೆ ಗುದ್ಲಿ ಹಾಕಿದ್ರು.
ಹಾಂ,
ಆ ಮಾಮೂಲಿ ಆ ಟೈಮ್ಗೆ ಹಬ್ಬ ಮಾಡೋಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ತಾ ಇದಾವೆ. ಈಗ
ಈಗ ಅದು ಹಾಂ, ದೇವ್ರ ಕುರು ಕೊಟ್ಟಿತ್ತಾ?
ದೇವರು ಆಂಜನೇಯ ಸ್ವಾಮಿ ಕುರು ಕೊಟ್ಟ ಹೇಳಿತ್ತು, ನಿಮಗೆ ದೇವ್ರು ಸಿಗ್ತತಿ, ನೀವು ಗುದ್ಲಿ ಹಾಕ್ರಿ ಅಂತ.
ಹಾಂ
ಅದೇ ಪ್ರಕಾರನ ಇವತ್ತು ನಮಗೆ ಒಂದು 2-3 ದಿವಸದೊಳಗೆ ನಮಗೆ ದೇವರನ್ನು ಇಲ್ಲಿ ತಂದಾಕಿ ಮೇಲೆ ಖಾರ ಪುಡಿ ಇದನ್ನೆಲ್ಲ ಹಾಕಿ ಕಿಡಿಗೇಡಿಗಳು ಮಾಡಿರ್ತಕ್ಕಂಥ ಈ ಕೃತ್ಯ ಭಾಳ ನೋವು ತಂದಿದೆ.
ಹಾಂ,
ಇದನ್ನೆಲ್ಲ ನಿಮ್ಮ ಟಿವಿಯಲ್ಲೂ ಸಹ ಅದು ಹಿಂದೆಲ್ಲ ಪ್ರಸಾರ ಆಗಿತ್ತು. ಈಗ ಸದ್ಯ ನಾವು ಈಗ ಪೊಲೀಸರು ಬಂದ ಕೂಡಲೇ ಅದು ಮಾಜರ್ ಮಾಡಿಸಿ ನಂತರ ನಮ್ಮ ಹಬ್ಬಕ್ಕೆ ಏನು ಕಾರ್ಯಕ್ರಮಗಳನ್ನ ನಿರೂಪಣೆ ಮಾಡ್ಬೇಕು ಅದು ಮಾಡ್ತಾ ಇದ್ದೇವೆ.
ಈ ದೇವರೆಲ್ಲ ತಂದು ಹಿಂಗೆ ಹಾಕಿದಾರಪ್ಪ, ಈಗೇನು ಇದು ಹಿಂಗೆ ದೇವರೆಲ್ಲ ತಂದು ರೋಡಿಗೆ ತಂದು ಹಾಕಿದ್ರೆ ಹೆಂಗೆ ಅಂತ ಅಂಥವ್ರಿಗೆ?
ಅಲ್ಲ, ಅವ್ರಿಗೀಗ ಧೈರ್ಯ ಇಲ್ಲ.
ಹಾಂ,
ಈಗ ಅಲ್ಲಿ ದೇವಸ್ಥಾನ ಮುಂದೆ ಇಟ್ಟು ಹೋಗ್ಬೋದಾಗಿತ್ತು ಅದೇ ಟೈಮ್ಗೆ.
ಹ್ಞೂ,
ಆ ಧೈರ್ಯ ಇಲ್ಲದ ಬಂದು ಇಲ್ಲೆಲ್ಲ ಒಗೆದು ಹೋಗಿದ್ದಾರೆ ಹೊರಗಡೆಗೆ, ಜನ ಇರೋದಿಲ್ಲ ಅಲ್ಲಿ ಅಂತ ಇದನ್ನು ಮಾಡ್ಕೊಂಡು ಹೋಗಿದ್ದಾರೆ.
ಓಕೆ.
ಅವೇನ್ ದೇವ್ರ ನಡ್ಕೊಂಬಂದ್ವು ಇಲ್ಲಿಗೆ? ಕದ್ರ ದೇವ್ರುಗಳು ಹೆಂಗ್ ನಡ್ಕೊಂಬಂದವು? ಕಾಲು ಕೈ ಅದಾವ ನಡ್ಕೊಂಬರಕ? ಆ ರೀತಿ ತಂದು ಬಿಸಿಯಾಗಿ ಖಾರ ಪುಡಿ ಎಲ್ಲ ಹಾಕಿ ಮಾಟ ಮಂತ್ರ ಮಾಡಿ ದಬಾಕಿ ಹೋಗ್ಯಾರಲ್ಲ, ಆ ರೀತಿ ಅವ್ರ ಮಂತ್ಯನ ಹಾಳಾಗ್ಬೇಕು, ಆ ರೀತಿ ಮಾಡ್ಬೇಕು. ಪೊಲೀಸ್ ತನಿಖೆ ತಗೊಂಡೈತಿ. ಊರೆಲ್ಲ ಗ್ರಾಮಸ್ಥರು ದೇವ್ರು ಹೊಂಟಿಸಿ ನಾನು ಹಬ್ಬ ಮಾಡೇ ಮಾಡ್ತಾನೆ, ನಾನು ತಂದು ಮಾಡೇ ಮಾಡ್ತಾನೆ, ನೀವು ಹಬ್ಬ ಮಾಡ್ರಿ ಅಂತಂದು ಹೇಳಿ ದೇವ್ರು ಹೇಳಿಕೆ ಕೊಟ್ಟವ.
ಹನುಮಪ್ಪ ಹನುಮಪ್ಪ ಹೇಳಿಕೆ ಕೊಡು.
ಅದರಂತೆ ನಡ್ಕಂದಾರ. ಆ ಮಾನವ ದೃಷ್ಟಿಯಿಂದ ಆ ದೇವ್ರು ಯಾವ ರೀತಿ ಮಾಡಿದ ಆ ರೀತಿ ಆಗ್ಲೇಬೇಕು, ಅವ್ರ ಶಿಕ್ಷೆ ಕೊಡ್ಲೇಬೇಕಂತೇಳಿ ನಾವು ಎಲ್ಲ
ದೇವ್ರು ಹೋಗಿ ಕಳ್ತನ ಆಗಿ ಇವತ್ತು 8 ದಿವಸ ಬೀಗ ಹೊಡೆದು ಲಾಕ್ ಮಾಡಿ ಓಪನ್ ಮಾಡಿ ತಾನು ಹೋಗಿದ್ರು.
ಹಾಂ.
ದೇವ್ರು ಹೇಳಿದವ್ರು ಹಬ್ಬ ಮಾಡಬಾರ್ದು ಕೆಡಿಸಿದ್ರು. ಆ ದೈವ ಶಕ್ತಿಯಿಂದ ಬಂದು ಇವತ್ತು ಬೆಳಗ್ಗೆ ಇಲ್ಲಿ ಇಟ್ಟು ಹೋಗಿದ್ದಾರೆ.
ಎಲ್ಲಿ ಸಿಕ್ಕಿದೆ ಏನು?
ಇಲ್ಲ, ಇಲ್ಲಿ ಹೋಗ್ತಾ ಹುಡುಗ್ರು ನೋಡಿದಾರೆ, ನೋಡಿ ಫೋನ್ ಮಾಡಿ ರೋಡಲ್ಲೇ ಇಟ್ಟು ಹೋಗಿದ್ದಾರೆ.
ಹಾಂ, ಎಷ್ಟು ದೇವ್ರ ಕಳ್ತನ ಆಗಿತ್ತು?
ನಡ್ಕೊಂಬಂದ್ವ.
ಹಾಂ,
ಯಾರ ಮೇಲೆ ಅನುಮಾನ ಆಯ್ತಾ? ಯಾರ ಮೇಲಾರ ಅನುಮಾನ ಆಯ್ತಾ?
ನಮಗೆ ಅನುಮಾನತ್ತು ಅನುಮಾನಾಸ್ಪದವಾಗಿ ಕಂಪ್ಲೇಂಟ್ ಮಾಡಿದ್ವಿ ನಾವು ಪೊಲೀಸರಿಗೆ.
ಹಾಂ.
ಅವರು ಎನ್ಕ್ವೈರಿ ಮಾಡ್ತಾ ಇದ್ದಾನೆ ಮಾಡ್ತಾ ಅಂತಾರೆ, ಹಿಂಗೆ ನಡೀತಾ ಐತೆ ಅದು.
ಅಲ್ಲ, ಈ ದೇವ್ರನ್ನ ಹಿಂಗೆ ಹಾಕಿ ಹೋಗಾರಲ್ಲ, ಏನಂತ ಹೇಳಿ.
ಅವ್ರು ಅನುಭವಿಸ್ತಾರೆ, ಅವರು ನೋವು ಅವ್ರು ಅನುಭವಿಸ್ತಾರೆ.
ಹೆಂಗ ಬೀದಿ ಬಿಕಾರಿ ಮಾಡ್ಯಾರ.
ನಮಗೆ ಹನುಮಪ್ಪ ಭೂತಪ್ಪ ಹೇಳಿಕೆ ಕೊಟ್ಟಿದ್ರು, ಹಬ್ಬ ಬರೋದೊಳಗೆ ಗುದ್ಲಿ ಹಾಕ್ರಿ ಹಬ್ಬ ಮಾಡಿಸ್ತಾ ನಾವು ಅಂತ. ಹನುಮಪ್ಪ ಭೂತಪ್ಪ ಮಾಡಿಸಿ ಹೇಳಿದ್ರು, ಹೇಳಿಕೆ ಕೊಟ್ಟಿದ್ರು, ನೀವು ಹಬ್ಬ ಮಾಡ್ರಿ, ಹನುಮಪ್ಪ ಹೇಳಿರಿ, ನೀವು ಗುದ್ಲಿ ಹಾಕ್ರಿ ಹಬ್ಬ ಮಾಡ್ರಿ, ದೇವ್ರು ಬಂದೇ ಬರ್ತಾವೆ, ಹಬ್ಬ ಆಗೇ ಹಾಕದಂತ ಹೇಳಿದ್ರು.
ಹಾಂ.
ಅದೇ ರೀತಿ ಮಾಡಿದ್ವಿ, ಅದೇ ರೀತಿ ತೋರಿಸಿದ್ರು ಅವರು ಹನುಮಪ್ಪ ಭೂತಪ್ಪ.
ಏನ್ ಪವಾಡ ಐತೆ ಇದೆ ರೀ ಅದ್ರದ್ದೆಲ್ಲ?
ಭಾಳ ಪವಾಡ ಹಬ್ಬದ ಬಂದು ಬೇಕಾದ್ರೆ ನೋಡ್ರಿ, ಪವಾಡ ತೋರಿಸಿ ನೋಡಂತ ಎಂಥ ಪವಾಡ ಆಗುತ್ತೆ ಇದ್ರದ್ದು.
ಹಾ.
ಹಬ್ಬದಲ್ಲಿ ಕೆಂಡ ತುಳಿಯಾಕರ ಬೇಕಾದ ಪವಾಡ ಆಗುತ್ತೆ ಇದ್ರದ್ದು.
ಹಾ.
ಈಗ ನಡೆದ ಹನುಮಪ್ಪ ಭೂತಪ್ಪ ಅವರೇ ಮೂಲ ಕಾರಣ ನಮಗೀಗ
ದೇವ್ರು ಸಿಗಕ್ಕೆ
ಯಾಕೆ ಹಿಂಗ್ ಮಾಡ್ಯಾರ ಅಂತ ಏನಾರ ಐತಾ?
ತರಿಸಿರೋದು.
ಯಾಕೆ ಹಿಂಗ್ ಮಾಡಿದಾರ ಅಂತ ನಮ್ಮೂರ ತರ?
ಹಬ್ಬ ಕೆಡಿಸ್ಬೇಕಂತ ಮಾಡಿರೋದು, ಹಬ್ಬ ಮಾಡಬಾರ್ದು ಕೆಡಿಸ್ಬೇಕಂತ ಮಾಡಿರೋದು.
ಹಾ. ಏನಾಗ್ಬೇಕು ಇವಾಗ ನೆಕ್ಸ್ಟ್?
ನೆಕ್ಸ್ಟ್ ಏನು ಈಗ ಪೊಲೀಸರು ಬಂದು ಮಜರ್ ಮಾಡ್ಕೊಂಡ್ಮೇಲೆ ನಾವು ಅದನ್ನ ತಗೊಂಡು ಹೊಳೆ ನೀರು ತಂದು ಸ್ನಾನ ಮಾಡಿ, ಸ್ನಾನ ಮಾಡಿಸೋದಕ್ಕೆ ಹೋಗಿ ಅದು ಎಲ್ಲಿ ಸೇಫ್ಟಿ ಅಲ್ಲಿ ತಲುಪಿಸಿದ್ ನಾವು ಜಾಗ.
ಅವ್ರು ಯಾರು ತಪ್ಪಿದ ಕಳ್ಳರ ಕಂಡು ಹಿಡಿಯಕಂತನ?
ಆ ಪೊಲೀಸರು ಇನ್ಮೇಲೆ ಎನ್ಕ್ವೈರಿ ಇದು ಚುರುಕು ಮಾಡ್ಬೇಕಲ್ಪ ಅವರು. ಈಗ ನಾವು 8 ದಿವಸ ಆತು ಈಗ ನೋಡ್ತಾ ಇದೀವಿ, ವಿಚಾರ ಮಾಡ್ತಾ ಇದೀವಿ ಅಂತಂದ್ರೆ ಅದು ಯಾವುದು ಬರ್ತಾ ಇಲ್ಲ ಬೈಲಿ ಹೊರಗಡೆ, ಅದು ಯಾರಾಗಿದ್ದಾರೆ ಏನೇ ಅಂತ.
ಹ್ಮ್.
ಇನ್ಮೇಲಾದ್ರೂ ಬೇಗ ರೆಡಿ ಮಾಡ್ಬೇಕು. ಈಗ ಇಟ್ಟು ಹೋಗಿ ಯಾರಂತ ಅವ್ರು ಯಾರೋ ಚೆಕ್ ಮಾಡಿ ಫಿಂಗರ್ ಪ್ರಿಂಟ್ ತಗೊಂಡು ಬೇಗ ಅವ್ರು ಹಿಡಿದಾಕ್ಬೇಕು. ಇನ್ನು ಯಾರೂ ನಾವು ಮುಟ್ಟಿಲ್ಲ ಅದನ್ನು.
ಯಾವ ರೀತಿ ಇಟ್ಟಿದ್ದಾರೆ? ಖಾರ ಪುಡಿ ಎಲ್ಲ ಹಾಕಿದ್ದಾರೆ.
ಯಾರು ಪುಡಿ ಹಾಕಿ ದೇವ್ರನ್ನ ದಬಾಕಿ ಉಲ್ಟಾ ಮಾಡಿ ಇಟ್ಟಿದ್ದಾರೆ, ಅದನ್ನ ಉಲ್ಟಾ ಮಾಡಿದ್ದಾರೆ.
ಹಾಂ.
ಅದೇ ಅದೇ ಎಲ್ಲ ಗೊತ್ತಾಗ್ಬಾರ್ದಂತ ಆ ಥರ ಹಾಕಿ.
ಗೊತ್ತಾಗ್ಬಾರ್ದಂತ ಆ ಥರ ಮಾಡಿದ್ದಾರೆ ಅವರು.
ನಿಮ್ಮ ಹೆಸರು?
ಬಶೀರ್ ಅಂತ.
ನಿನ್ನ ಅಳಲ್ ತೋಡ್ ಹೇಳಿ.